Chincholi ತಾಲೂಕಿನ ಹಸಿರುಗುಂಡಗಿ ಗ್ರಾಮದಲ್ಲಿ ಮೂರನೇ ವರ್ಷದ ಗಣೇಶ ಮಹೋತ್ಸವದ ಪ್ರಯುಕ್ತ ಪ್ರವಚನ ಕಾರ್ಯಕ್ರಮ ಜರುಗಿತು. ಜಹೀರಾಬಾದ್ ಮಲ್ಲಯ್ಯಗಿರಿ ಹಾಗೂ ದೇಗಲಮಡ್ಡಿ ಮತ್ತು ಬಸವ ಕಲ್ಯಾಣ ಆಶ್ರಮದ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಬಸವಲಿಂಗ ಅವಧೂತರು ಕಾರ್ಯಕ್ರಮವನ್ನು ಉದ್ದೇಶಿಸಿ ಶ್ರೀಗಳು ಮಾತನಾಡಿ, ಹಸಿರುಗುಂಡಗಿ ಗ್ರಾಮದಲ್ಲಿ ಮೂರನೇ ವರ್ಷದ ಗಣೇಶ ಮಹೋತ್ಸವ ಕಾರ್ಯಕ್ರಮ ಬಹಳಷ್ಟು ಅದ್ದೂರಿಯಾಗಿ ಶ್ರೀರಾಮಸೇನೆ ಗಣೇಶ ಯುವ ಮಂಡಳಿಯವರು ಆಯೋಜಿಸಿದ್ದಾರೆ. ಅದೇ ರೀತಿ ನಾವೆಲ್ಲರೂ ದೇವರಿಗೆ ಭಕ್ತಿಯಿಂದ ಪೂಜೆ ಪುನಸ್ಕಾರ ಮಾಡಿದ್ರೆ ದೇವರು ನಮಗೆ ಖಂಡಿತ ಒಳ್ಳೆಯದನ್ನ ಮಾಡುತ್ತಾನೆ ಎಂದು ತಿಳಿಸಿದರು.
ಜ್ಞಾನಾನುಭೂತೇನ ಜೀವಿತಪಿಸಿಜಂಬುಫಲಸಾರಭಕ್ಷಿತಂ ಶೋಕ ವಿನಾಶಕಾರಣಂ ನಮಾಮಿ ವಿಘ್ನೇಶ್ವರ ಪಾದ ಪಂಕಜಂ ತಸ್ಮೈ ಶ್ರೀ ಗುರವೇ ನಮಃ. ವಕ್ರತುಂಡ ಮಹಾಕಾಯಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಗಜೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಾನ್ ಭವಾನಿ ಸಹಿತಂ ನಮಾಮಿ ಹರಂ. ಕರ್ಪೂರ ದೀಪಂ ದರ್ಶಯಾಮಿ. ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಅವಧೂತ ಮಹಾರಾಜರಿಗೆ, ಪರಮ ಪೂಜ್ಯ ಡಾಕ್ಟರ್ ಬಸವಲಿಂಗ ಅವಧೂತ ಮಹಾರಾಜರಿಗೆ.
ಕೆಳಗ್ ಭೂಮಿ ಮೇಲೆ ನಡೀತಾನ. ಇವನು ಬ್ರೇನ್ ಸಿಸ್ಟಮ್ಸ್ ಇಲ್ಲದ, ಗಿಡಗಳ ಬ್ರೇನ್ ಸಿಸ್ಟಮ್ಸ್ ಕೆಳಗದ ನರಗಳು. ಅದಕ್ಕೆ ನಾನು ನೀವು ಪಾಯಿಂಟ್ ಏನ್ ಹೇಳತ್ತೀನಿ ಅಂತಂದ್ರೆ ಅರ್ಥ ಮಾಡ್ಕೋರಿ. ಗಿಡಕ್ಕೆ ಹೆಂಗ ಮಳೆ ಬಿದ್ದುರಿ ಹೆಂಗ ಗಿಡ ಹಚ್ಚ ಹಸುರಾಗ್ತದೋ, ನಾವು ಈ ಬಾಯಿ ಮುಖಾಂತರ ಸರಿಯಾಗಿ ಫುಡ್ ನಾವು ತಗೊಂಡೇವಂದ್ರ ನಮ್ಮ ಜ್ಞಾನ ಸಿಸ್ಟಮ್ ಬಿ ಕರೆಕ್ಟ್ ಆಗ್ತದ ಮತ್ತೆ ತಲೆಗಿಟ್ಕೋಬೇಕು. ಅವಾಗ ನಿಮ್ಗೆ ಎರಡನೇ ಪಾಯಿಂಟ್ ಏನಂದ್ರ, ಈ ತೊಗಲು, ತೊಗಲಿನ ಕೆಳಗ ಮಾಂಸ, ನಾಡಿ, ಆಮೇಲೆ ಎಲು, ಬೋನ್ ಸಿಸ್ಟಮ್, ಇವೆಲ್ಲ ಪಂಚಭೂತ ಶರೀರದಿಂದ ತಯಾರಾಗಿರ್ತಕ್ಕಂಥದ್ದು ಒಂದು ಪೃಥ್ವಿ ಮೇಲೆ ಇದೊಂದು ಮನುಷ್ಯನ ಜನ್ಮದ. ಇದು ಮನುಷ್ಯನ ಜನ್ಮ ಹೆಂಗ ಬಂದದ ಅಂತಂದ್ರ ಎಲ್ಲಾ ಜನ್ಮಗಳನ್ನ ಎತ್ಕೊಂಡು ಲಾಸ್ಟ್ ಪಾಯಿಂಟ್, ಲಾಸ್ಟ್ ಜನ್ಮ ಅಂದ್ರೆ ಮನುಷ್ಯನ ಜನ್ಮ. ಈ ಜನ್ಮದಾಗ ನಾವ್ ಏನಾರ ಲಪಡ ಮಾಡ್ದೇವಂದ್ರ ಮತ್ ಎಷ್ಟು ಜನ್ಮ ಬೇಕೋ ನಾವೆಲ್ಲ ಭೋಗಿಸ್ಲಕ್ಕ. ಅದಕ್ಕೆ ಈ ಜನ್ಮದಾಗ ನಾವ್ ಏನ್ ಬಂದಿವಲ್ಲ, ಇದೇನ್ ಗಣಪತಿ ಹಬ್ಬ ಆಗ್ಲಿ, ಬಸವಣ್ಣನ ಹಬ್ಬ ಆಗ್ಲಿ, ಅಂಬಾಬಾಯಿ ಹಬ್ಬ ಆಗ್ಲಿ, ನೀವ್ ಏನೇನ್ ಹಬ್ಬಗಳು ಮಾಡ್ಕೋತಿರಲ್ಲ, ಪವಿತ್ರತೆಯಲ್ಲಿ ಮಾಡ್ಕೋಬೇಕು. ಚಂದ ಸ್ನಾನ ಮಾಡ್ಕೊಂಡು, ಕುಂಕುಮ ಹಚ್ಕೊಂಡು, ಮುತ್ತೈದರ ಕಡೆ ಕೈ ತುಂಬ ಬಳಿ ಹಾಕೊಂಡು, ತಲೆ ಮೇಲೆ ಸೆರಗ್ ಹಾಕೊಂಡು, ದೇವ್ರ ಬಳಿ ಹಿಂಗ್ ಕರ್ಪೂರ ಆರತಿ ತಗೊಂಡು ಹಿಂಗ್ ಹೋದ್ರ ಪರಮಾತ್ಮ ಪಾರ್ವತಿ ದೇವಿ ಪ್ರತ್ಯಕ್ಷ ಆಗಕ್ಲೆ ಪೂಜೆ ಮಾಡ್ಕೋಬೇಕು. ಇದು ಭಾರತ ದೇಶದೊಳಗ ಒಂದು ದೊಡ್ಡ ಪೂಜಾ ಪದ್ಧತಿ ಅದ.
ಇದು ನಮಗೆಲ್ಲ ಗೊತ್ತಾಗ್ಬೇಕು. ನಾವು ಸುಮ್ಮನೆ ನಿಮ್ಗೆ ಯಾವ ದೇವ್ರ ಮೇಲೆ ಇಂಟ್ರೆಸ್ಟ್ ಅದ ಅದು ಭಕ್ತಿ ಮಾಡ್ರೆ ನಾವು ಬ್ಯಾಡಲತ್ತಿಲ್ಲ. ಬಟ್ ಪ್ರತಿ ಒಂದು ದೇವಸ್ಥಾನದಾಗ ನಾವು ಕೈ ಮುಗಿದು ಹೋಗ್ಬೇಕು, ಚಪ್ಪಲಿ ದೂರ ಬಿಡ್ಬೇಕು, ಕೈಕಾಲು ಮುಖ ತೊಳ್ಕೊಬೇಕು. ದೇವ್ರ ಗುಡಿಯಾಗ ನಾವು ಹೆಜ್ಜೆ ಇಡ್ಲತ್ತೀವಿ ಅಂದ್ರೆ ಬಲಗಲ್ ಇಡ್ಬೇಕು, ತಲೆ ಮೇಲೆ ಚಂದ ಸೆರಗ್ ಹಚ್ಕೋಬೇಕು. ಗುಡ್ಯಾಗ ಹೋಗ್ಲತ್ರ ನಮ್ಮ ಮನಸ್ಸು ಹೆಂಗಿರ್ಬೇಕಂದ್ರ, ಭಗವಂತ ನಿನ್ನ ತಳಕ್ ನಾ ಹೊಂಟಿನೋ ಯಪ್ಪ, ನನ್ನ ಸಂಸಾರ, ನನ್ನ ಮಕ್ಕಳು ಮರುಗಳು, ನನ್ನ ಗಂಡ ಹೆಂಡತಿ ಈಗ ನಿನ್ನ ಕೈದಾಗ ಇಟ್ಟಿನೋ ಯಪ್ಪ, ಬೆಳಕ್ ಮಾಡವಿ ನೀನೇ, ಕತ್ತಲು ಮಾಡವಿ ನೀನೇ, ನಿನ್ನ ಕೈದಾಗಿನ ನಾವು ಗೊಂಬಿದೇವೋ ಯಪ್ಪ ಅಂತ ಹೇಳಿ ಭಕ್ತಿಲಿಂದ ಯಾರು ಗುಡಿಗೆ ಹೋಗಿ ಭಗವಂತ ದರ್ಶನ ಮಾಡ್ಕೋತಿರೋ ಅವ್ರಿಗೆ ಕಾಪಾಡ್ತಕ್ಕಂಥವು ಭಗವಂತ ಹೊರತು ಮತ್ತೊಬ್ರಿಲ್ಲ ಮತ್ತೊಬ್ರಿಲ್ಲ. ಭಗವಂತ ಡಾಕ್ಟರ್ ಕೈದಾಗ ಬಿ ಏನ್ ಬಿಲ್ ಅಂತೋ ಯಪ್ಪ, ಯವ್ವ ದೇವ್ರೇ ಏನಾರ ಆಗ್ಲಿ ನನ್ ಮುತ್ತೈದಿ ತನ್ ತಣ್ಣಗಿಡು ಯಪ್ಪ, ನನ್ನ ಗಂಡಗ ಹರಕೆ ಮಾಡ್ಕೊಂಡು ಕರ್ಕೊಂಡು ಬಂದಿನ ಕಾಯಿ ಕರ್ಪೂರ ಹೊಡಿತೀನೋ ಯಪ್ಪ, ನಿನ್ನ ಊದಿ ಮಾಡ್ತೀನೋ ಯಪ್ಪ, ನನ್ನ ಗಂಡ ಕಂಟ್ಲೆ ತಿರುಗಿದಕ್ಲೆ ಊರಾಗ ಹೋಳಿ ತಿರುಗಿದಕ್ಲೆ ತಿರುಗ್ಲೋ ಯಪ್ಪ, ನಿನ್ನ ಗುಡಿಗೆ ಒಂದು ಹೋಳಿ ಬಿಡ್ತೀನೋ ಯಪ್ಪ, ನಾ ಪೂಜೆ ಮಾಡ್ತೀನೋ ತಂದಿ, ನನಗೆ ನೀ ಚಂದ ಇಡು ಅಂತ ಬೇಡ್ಕೋತಾರ ನೋಡ್ರಿ. ಇದು ಹೆಣ್ಮಕ್ಳು ಮುತ್ತೈದಿತನದ ಒಂದು ಸ್ವರ್ಗದ ಮಾತು. ಇದು ಭಗವಂತಗೆ ಹೋಗಿ ಮುಟ್ಟುತ್ತಂದ್ರ ಹಾಸ್ಪಿಟಲ್ನಾಗಿನ ಪೇಷಂಟ್ ಹೊರಗೆ ಬಂದು ಕಣ್ಣು ತೆರೆದು ಆಡ್ತಾನ ನೋಡ್ರಿ. ಇದು ಎಲ್ಲ ಭಗವಂತ ಲೀಲ. ಎಷ್ಟೆಲ್ಲ ಆಗ್ಯಾವ ಎಲ್ಲ ಹೇಳಿದ್ರು ನೋಡಮ್ಮ.
ಈ ಕಾರ್ಯಕ್ರಮದಲ್ಲಿ ಹಸಿರುಗುಂಡಗಿ ಗ್ರಾಮದ ಮುಖಂಡರಾದ ರಾಜಶೇಖರ್ ನಿಪಾಣಿ, ರಾಹುಲ್ ವಿ ರಾಯರೆಡ್ಡಿ, ರಾಜು ನಿರ್ಣಿ, ವೀರೇಶ್ ಚಿಂಚೋಳಿಕರ್, ಅನಿಲ್ ಹೇಮರೆಡ್ಡಿ, ಆಕಾಶ್ ಹಿರಾಪುರ್, ಹನುಮಂತ್ ಹತ್ತಿ, ಮುರಳೀಧರ್ ಪಾಟೀಲ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Sanjeev Kumar Patil, on spot news, Chincholi. B P L ration card ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ. ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.